ಭಗವದ್ಭಕ್ತರ ನಮಸ್ಕಾರ. ಉಡುಪಿಯ ಉದ್ಯಾವರದಲ್ಲಿ ಐತಿಹಾಸಿಕವಾಗಿರುವಂಥ ಸೀತಾರಾಮ ಕಲ್ಯಾಣೋತ್ಸವ ನಡೀತಾ ಇರುವಂಥದ್ದು. ಸೀತಾರಾಮ ಕಲ್ಯಾಣೋತ್ಸವವನ್ನು ಬಹಳ ವಿರಳವಾಗಿ ನಾವು ಗಮನಿಸ್ತಾ ಇರುವಂಥದ್ದು. ಯಾಕಂತ ಹೇಳಿದರೆ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಹಲವಾರು ರೀತಿಯ ಕಡೆಗಳಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಆದರೆ SeetharamaKalyana ಮಾಡಬೇಕು. ಸೀತಾಮಾತೆ ಮತ್ತು ರಾಮದೇವರು ವಿಶೇಷವಾಗಿರುವಂಥ ಒಂದು ಶಕ್ತಿ. ಯಾಕಂತ ಹೇಳಿದರೆ ಮರ್ಯಾದ ಪುರುಷೋತ್ತಮ ಅಂತ ಹೇಳುವಂಥ ವಿಶಿಷ್ಟವಾಗಿರುವಂಥ ನಾಮಾಂಕಿತವಾಗಿರುವಂಥ ಶ್ರೀರಾಮದೇವರು. ಅಂತಹ ದೇವರು ಪ್ರತಿಯೊಬ್ಬ ರೀತಿಯಾಗಿರುವಂಥ ಸನಾತನ ಹಿಂದೂ ಸಂಪ್ರದಾಯದವರಿಗೆ ಎಲ್ಲ ರೀತಿಯಾಗಿ ಒಂದು ಒಗ್ಗಟ್ಟಿನ ಪ್ರದರ್ಶನವಾಗಿ ಆ ಒಂದು ವಿಶೇಷವಾಗಿರುವಂಥ ಸಂಕೇತನದ ಮೂಲಕವಾಗಿ ಅಯೋಧ್ಯೆ ಅಂತ ಹೇಳಿ ಕರೆಸಿಕೊಳ್ಳುವಂಥ ವಿಶಿಷ್ಟವಾಗಿರುವಂಥ ಪ್ರದೇಶದಲ್ಲಿ ಬಹಳ ನೆಲೆಯಾಗಿರುವಂತಹ ರಾಮದೇವರು. ಅಂತಹ ರಾಮದೇವರ SeetharamaKalyanam ಅಂದರೆ ಸೀತೆ ಮತ್ತು ರಾಮದೇವರಿಗೆ ಕಲ್ಯಾಣೋತ್ಸವ ಮಾಡುವಂತಹ ಆ ಕ್ಷಣಗಣನೆ. ಇಂತಹ ಕ್ಷಣಗಣನೆಯನ್ನು ಮಾರ್ಚ್ ಹದಿನಾರನೇ ತಾರೀಕಿನ ಹೊತ್ತು ವಿಜೃಂಭಣೆಯ ಮೂಲಕ ನಡೀಲಿಕ್ಕಿರುವಂಥದ್ದು. ಹಾಗಾಗಿ ಈ ವಿಜೃಂಭಣೆಯ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ನಮಗೆ ನೀಡಲಿಕ್ಕಿದ್ದಾರೆ ಈ ಒಂದು ಸಂಘಟನೆಯ ಶ್ರೀರಾಮ ಭಜನಾ ಮಂದಿರದ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ ರವಿ ಅಂಚನ್ ಅವರು, ಅದೇ ರೀತಿಯಾಗಿ ಅಧ್ಯಕ್ಷರಾಗಿರುವಂತಹ ರಾಜೇಶ್ ಸುವರ್ಣ ಅವರು ನಮ್ಮೊಂದಿಗಿದ್ದಾರೆ. ನಮಸ್ಕಾರ ರಾಜೇಶ್ ಸುವರ್ಣ ಅವರೇ. ಎಲ್ಲವನ್ನು ಮಾಡಬೇಕು ಅಂತ ಹೇಳಿದಾಗ ಒಂದು ಅಧ್ಯಕ್ಷಗರಿ ಹಿಡ್ಕೊಂಡು ಎಲ್ಲರನ್ನು ಒಗ್ಗಟ್ಟು ಮಾಡಬೇಕು, ಅದನ್ನೆಲ್ಲವನ್ನು ಮಾಡಬೇಕು ಅಂತ ಹೇಳಿ ಸಾಂಗವಾಗಿ ನಡಿಬೇಕು. ಅದಕ್ಕೆ ಬೇಕಾಗುವಂಥ ಆರ್ಥಿಕ ಪರಿಸ್ಥಿತಿ ಇರ್ಬೋದು ಅಥವಾ ವ್ಯವಸ್ಥೆಗಳಿರ್ಬೋದು ಅಥವಾ ಸ್ಥಳಾವಕಾಶ ಇರ್ಬೋದು, ಎಲ್ಲವನ್ನು ಮಾಡಬೇಕಾಗ್ತದೆ. ಮಾಡುವಂಥ ಪ್ರದೇಶ ಎಲ್ಲಿ ಅಂತ ಹೇಳಿದರೆ ಭಾಳ ಸುಂದರವಾಗಿರುವಂತಹ ಆ ನದಿ ಮತ್ತು ಕಡಲ ತೀರಗಳ ನಡುವಿನ ಮಧ್ಯದ ಭಾಗದಲ್ಲಿ ವಿಶಿಷ್ಟವಾಗಿ ನಡೀತಾ ಇರುವಂಥದ್ದು. ಈ ಭಾಗ ಗಮನಿಸ್ತಾ ಇದ್ದಾಗಲೇ ಗೊತ್ತಾಗ್ತಾ ಹೋಗ್ತದೆ ಇದು ನಿಜವಾಗಿ ಭೂಮಿ ಆಗಿರಲಿಲ್ಲ ಅಂತ ಹೇಳಿ. ಇವೆಲ್ಲವನ್ನು ತಿಳಿಸಬೇಕು. ಸಿದ್ಧತೆ ಇರ್ಬೋದು ಅಥವಾ ಯುವಕರ ಸಂಘಟನೆ ಇರ್ಬೋದು, ಹಿರಿಯರನ್ನು ಒಗ್ಗಟ್ಟು ಮಾಡಿದ ಕ್ಷಣ ಇರ್ಬೋದು, ಹೇಗಿತ್ತು ಅಂತ.
ಸೀತಾರಾಮ ಕಲ್ಯಾಣೋತ್ಸವ ಒಂದು ಮಾಡಬೇಕಂತ ನಮ್ಮ ಒಂದು ಅನಿಸಿಕೆ ಇತ್ತು. ನಾವು ಮಂದಿರದವರೊಂದು ಸಂಕಲ್ಪ ಒಂದು ಮೂರು ವರ್ಷದ ಮುಂಚೆ ಇದು ಒಂದು ಕಾರ್ಯಕ್ರಮ ಮಾಡಬೇಕಂತ ಹ ಅಂದ್ಕೊಂಡಿದ್ದೇವೆ ನಾವು. ಅದೇನೋ ಒಂದು ವಿಳಂಬವಾಗಿ ಈ ವರ್ಷ ಒಂದು ಮಾಡುವಂಥ ಎಲ್ಲರೂ ನಿರ್ಧಾರ ಮಾಡಿ ಎಲ್ಲ ಮಂದಿರದ ಎಲ್ಲ ಸದಸ್ಯರು ಸೇರಿ ಒಗ್ಗಟ್ಟಾಗಿ ನಾವು ಇಂದು ಇದೊಂದು ಕಾರ್ಯಕ್ರಮ ಮಾಡೇ ಬಿಡುವಂಥ ಒಂದು ಛಲದಿಂದ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಾವು ರೆಡಿಯಾಗಿದ್ದೇವೆ. ಎಲ್ಲರೂ ಕೈಗೂಡಿ ಎಲ್ಲರೂ ಈ ಡೊನೇಷನ್ಗೆ ಹೋಗುವ ಸಮಯದಲ್ಲೇ ಆಗಲಿ, ಅದಲ್ಲದೆ ಇದು ಕೆಲಸ ಕಾರ್ಯದ ಎಲ್ಲ ಯಾವುದೇ ಕೆಲಸಕ್ಕೂ ತಮ್ಮ ಕೆಲಸವನ್ನು ರಜೆ ಮಾಡಿ ಈ ಕೆಲಸಕ್ಕೆಲ್ಲ ನಮ್ಮ ಮಂದಿರದ ಎಲ್ಲ ಸದಸ್ಯರು ಮುಂದುಗೂಡಿ ಬಂದಿರ್ತಾರೆ. ಅದೇ ರೀತಿ ಊರ ಪರ ಊರದ ದಾನಿಗಳು ಕೂಡ ನಮಗೆ ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಭಜನಾ ಮಂದಿರದವರು, ಸಂಘ ಸಂಸ್ಥೆದವರು. ಈ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಮುಖ್ಯ ಉದ್ದೇಶವೇ ಎಲ್ಲ ಕರಾವಳಿ ತೀರದಲ್ಲಿ ಈ ಒಂದು ಉತ್ತರ ಕನ್ನಡದಲ್ಲಿ ಬೈಂದೂರಲ್ಲಿ ಲಾಸ್ಟ್ ಟೈಮ್ ಬೈಂದೂರಲ್ಲಿ ಸೀತಾರಾಮ ಕಲ್ಯಾಣೋತ್ಸವ ನಡೆದಿದೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಇದುವರೆಗೆ ಈ ಕಾರ್ಯಕ್ರಮ ಆಗಿಲ್ಲ. ಅದಕ್ಕೆ ನಮ್ಮದೊಂದು ಆಸೆ ಇತ್ತು, ಈ ಕರಾವಳಿ ಏರಿಯಾದಲ್ಲಿ ಸೀತಾರಾಮ ಕಲ್ಯಾಣೋತ್ಸವ ಮಾಡುವುದೊಂದು ನಮಗೊಂದು ಆಸೆ ಇತ್ತು. ಅದಕ್ಕೆ ನಾವು ಬೇರೆ ಅಲ್ಲಿ ಬೇರೆ ಊರಿಗೆ ಹೋಗಿ ನಾವು ಈ ಕಾರ್ಯಕ್ರಮ ನೋಡುವುದಕ್ಕಿಂತ ನಮ್ಮ ಊರಲ್ಲಿ ಮಾಡಿದರೆ ಎಲ್ಲರೂ ಈ ಊರಿನ ಪರಿಸರದವರೆಲ್ಲ ಈ ಕಾರ್ಯಕ್ರಮವನ್ನು ನೋಡ್ಬೋದು. ಅದಕ್ಕೆ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತ ಕೊಡ್ತಾರೆ ಅಂತ ನಂಬಿಕೆ ಇದೆ.
ಇದೆ ಅಂತ ಹೇಳುವುದು ಖಂಡಿತವಾಗಿ. ಈ ಪ್ರದೇಶ ಆಗಲೇ ಹೇಳ್ತಾ ಹೋದಾಗಲೇ ನೋಡ್ತಾ ಹೋಗ್ಬೋದು, ಇದು ನದಿಯ ತೀರ. ಈ ನದಿಯ ತೀರವನ್ನು ಒಂದು ಒಳ್ಳೆ ರೀತಿಯಾಗಿ ಪ್ರದೇಶವನ್ನು ಆಗಿ ಮಾಡಿದ್ದಾರೆ, ಅಂದರೆ ಭೂಮಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಈ ನಿರ್ಮಾಣ ಮಾಡಿದ್ರ ಒಟ್ಟೊಟ್ಟಿಗೆ ಪ್ರತಿಯೊಂದು ರೀತಿಯಾಗಿರುವಂಥ ಕಾರ್ಯಗಳು, ಯಾಕಂದರೆ ಸೀತಾರಾಮ ಕಲ್ಯಾಣೋತ್ಸವ ಆಗಬೇಕು ಅಂತ ಹೇಳಿದರೆ ಆ ಮಾಡುವಂಥ ವ್ಯವಸ್ಥೆಯವರನ್ನು ಕೂಡ ವಿಶೇಷವಾಗಿ ಪ್ರತಿಯೊಬ್ಬ ರೀತಿಯಾಗಿರುವ ಭಗವದ್ಭಕ್ತನಿಗೂ ಕೂಡ ಕರೆಯೋಲೆ ಹೋಗಬೇಕಾಗ್ತದೆ. ಆ ಮೂಲಕ ಅವರಿಂದ ತನು ಮನ ಧನಗಳ ಸಹಕಾರಗಳನ್ನು ಮಾಡಬೇಕಾಗ್ತದೆ. ಹೇಗೆಲ್ಲ ವ್ಯವಸ್ಥೆ ಮಾಡಿಕೊಂಡಿದ್ದೀರಿ?
ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಈ ಸೀತಾರಾಮ ಶ್ರೀರಾಮ ಭಜನಾ ಮಂದಿರದ ಅಧ್ಯಕ್ಷರ ಒಂದು ಪರಿಕಲ್ಪನೆ, ಅವರ ಪರಿಕಲ್ಪನೆಗೆ ನಮ್ಮ ಮಂದಿರದ ಹಿರಿಯರ ಸಂಪೂರ್ಣ ಸಹಕಾರ. ಯಾಕಂದರೆ ಎಲ್ಲ ಯುವಕರೇ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ಈಗಿನ ಕಡೆ. ಅಂದರೆ ಯುವಕ ಯುವಕರೊಟ್ಟಿಗೆ ಯುವಕರ ಜೋಶ್ನೊಟ್ಟಿಗೆ ಹಿರಿಯರ ಅನುಭವ, ಅವರ ಅನುಭವದ ಅವರು ಅವರು ನಮಗಿಂತ ಮುಂಚೆ ಆ ಮಂದಿರವನ್ನು ಯಾವ ಥರ ಮಾಡ್ಕೊಂಡು ಬಂದಿದ್ದಾರೆ, ಅವರಿಂದ ಕಲ್ತದ್ದನ್ನು ನಾವೀಗ ಮಾಡ್ಕೊಂಡು ಹೋಗ್ತೇವೆ. ಯಾಕಂದರೆ ನಾವು ಮಾಡುವನ್ನ ಅಹಂಭಾವ ನಮ್ಮಲ್ಲಿ ಇಲ್ಲ. ಯಾಕಂದರೆ ಎಲ್ಲ ಸದ ಅಧ್ಯಕ್ಷ ಹೇಳಿದಾಗೆ ಎಲ್ಲ ಸದಸ್ಯರು ಏಕ ಮನಸ್ಸಿನಿಂದ ಈ ಕಾರ್ಯಕ್ರಮಕ್ಕೆ ಇಳಿದಿದ್ದೇವೆ. ಪ್ರಪ್ರಥಮವಾಗಿ ನಮಗೆ ಜಾಗವನ್ನು ನೋಡಬೇಕು, ನಮಗೆ ಜಾಗ ಇರಲಿಲ್ಲ. ಇಷ್ಟು ದೊಡ್ಡ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಒಟ್ಟಾಗುವ ಒಂದು ಪರಿಕಲ್ಪನೆ, ಆ ಪರಿಕಲ್ಪನೆಗೆ ಅಷ್ಟು ದೊಡ್ಡ ಜಾಗದ ವ್ಯವಸ್ಥೆ ನಮ್ಮಲ್ಲಿ ಇರಲಿಲ್ಲ. ಅದನ್ನು ನೋಡಿದಾಗ ನಮಗೆ ಒಂದು ಚಿಕ್ಕ ಆಟದ ಮೈದಾನ ಇತ್ತು ಎಲ್ಲಿ ನದಿ ತೀರದಲ್ಲಿ. ಅದನ್ನೇ ಸ್ವಲ್ಪ ನಾವು ಮಣ್ಣನ್ನೆಲ್ಲ ರಾಶಿ ಮಾಡಿಕೊಂಡು ಸ್ವಲ್ಪ ಜಾಗ ಮಾಡಿಕೊಂಡಿದ್ದೆ. ಅಂದರೆ ಆ ಸೀತಾ ಮಾತೆಯ ವಿವಾಹ ಮಿಥಿಲಾ ನದಿಯ ತಟದಲ್ಲಾಗಿತ್ತನ್ನುವಂಥ ಇತಿಹಾಸ ಅದು ನಮಗೆ ಪುರೋಹಿತರ ಒಂದು ಅಪೇಕ್ಷೆ ಮೇರೆಗೆ ಇಲ್ಲಿ ಆಗಬೇಕಂತ ಅವರೊಂದು ಜಾಗ ನೋಡಿದಾಗ ಆ ಸಿ ಐತಿಹಾಸಿಕವಾಗಿ ನಡೆದಂಥ ಸೀತಾರಾಮ ಕಲ್ಯಾಣೋತ್ಸವಕ್ಕೆ ಇಲ್ಲಿ ನಡೆಯುವ ಕಿ ಸೀತಾರಾಮ ಕಲ್ಯಾಣೋತ್ಸವಕ್ಕೊಂದು ಸಾಮ್ಯತೆ ಕೂಡಿ ಬಂತು. ಅದಕ್ಕೋಸ್ಕರ ಈ ಜಾಗವನ್ನು ಆಯ್ಕೆ ಆಯ್ಕೆ ಮಾಡಿಕೊಂಡ್ವಿ. ತದನಂತರ ಹಂತ ಹಂತವಾಗಿ ನಮ್ಮ ಕಾಪು ಕ್ಷೇತ್ರದ ಶಾಸಕರ ಸಂಪೂರ್ಣ ಸಹಕಾರದೊಂದಿಗೆ, ಹಾಗೆಯೇ ಉಡುಪಿ ಶಾಸಕರ ಸಹಕಾರ, ಯಶ್ಪಾಲ್ ಸುವರ್ಣ ಶಾಸಕ ಶಾಸಕ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮುಂದಡಿ ಇಟ್ಟಿದ್ದೇವೆ. ತದನಂತರ ಎಲ್ಲ ನಮ್ಮ ಇಲ್ಲಿ ಕರಾವಳಿ ಭಾಗದ ಬಹಳಷ್ಟು ಮೊಗವೀರ ಸಮಾಜದ ಬಾಂಧವರು ಜಾಸ್ತಿ ಆಗಿದ್ದಾರೆ. ಆದರೆ ಅವರೆಲ್ಲ ಅಂದರೆ ಅವರ ಹೆಚ್ಚಿನ ಕೆಲಸ ಇರುವುದು ಸಮುದ್ರದಲ್ಲಿ. ಅದು ಅದಕ್ಕೆಲ್ಲ ರಜೆ ಮಾಡಿಕೊಂಡು ಅದಕ್ಕೆ ಬೇಕಾದ ಬಂಡವಾಳವನ್ನು ಒಟ್ಟು ಮಾಡಬೇಕು. ಪ್ರಪ್ರಥಮವಾಗಿ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಬಂಡವಾಳ ಒಂದಿದ್ದರೆ ಎಲ್ಲ ಕಾರ್ಯಗಳು ಸಾಂಗವಾಗಿ ನಡೀತದೆ. ನಮ್ಮಲ್ಲಿ ಬಂಡವಾಳ ಶೂನ್ಯ ಇತ್ತು, ಶೂನ್ಯದಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಆದರೆ ರಾಮದೇವರ ಸಂಪೂರ್ಣ ಸಹಕಾರದೊಂದಿಗೆ ಇದೊಂದು ಹಂತಕ್ಕೆ ಬರುವಾಗ ಒಂದು ಹಂತಕ್ಕೆ ಬರ್ಬೋದು ಎನ್ನುವಂಥ ನಮ್ಮ ಎಲ್ಲರ ಅಪೇಕ್ಷೆ. ತದನಂತರ ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಏನಂದರೆ, ಸಮಾಜದಲ್ಲಿರುವ ಎಲ್ಲ ಸಮಾಜ ಬಾಂಧವರು, ಯಾವುದೇ ಜಾತಿ ಮತ ಭೇದಗಳಿಲ್ಲ, ಎಲ್ಲ ಸಮಾಜದವರು, ಯಾರು ಹಿಂದೂ ಮುಸ್ಲಿಂ ಕ್ರೈಸ್ತರು ಯಾರು ಕೂಡ ಬಂದು ಶ್ರೀರಾಮದೇವರು ಎಲ್ಲರಿಗೂ ಕೂಡ ಆದರ್ಶವಾಗಿದ್ದವರು. ಎಲ್ಲ ಧರ್ಮದವರನ್ನು ಒಡಗೂಡಿಕೊಂಡು ನಾವು ಖಾಲಿ ನಾವೇ ಮಾಡುವಂಥ ಭಾವನೆಯಲ್ಲಿ ಎಲ್ಲ ಧರ್ಮ ಒಡಗೂಡಿಕೊಂಡು ಸಮಾಜದ ಎಲ್ಲ ವರ್ಗದವರಿಗೆ ಇದರಿಂದ ಒಳಿತಾಗಬೇಕು. ಕೇವಲ ಒಂದು ಸಮಾಜ ಒಂದು ವರ್ಗ ಅದಕ್ಕಲ್ಲ, ಎಲ್ಲರಿಗೂ ಒಳಿತಾಗಬೇಕೆನ್ನುವ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಹಾಕೊಂಡಿದ್ದೇವೆ.
ಈ ಕಾರ್ಯಕ್ರಮಕ್ಕೆ ನಮಗೆ ನಮಗೆ ಸಂಪೂರ್ಣ ಸಹಕಾರ ಕೊಡ್ತಿರುವವರು ಪ್ರಪ್ರಥಮ ನಮ್ಮ ಮಂದಿ ಭಜನಾ ಮಂದಿರದವರು. ಅದರೊಂದಿಗೆ ನಮ್ಮ ಕರಾವಳಿ ಪ್ರದೇಶದ ಎಲ್ಲ ಭಜನಾ ಮಂದಿರಗಳು, ಸಂಘ ಸಂಸ್ಥೆಗಳು, ಹಾಗೆಯೇ ನಾವು ಈಗ ನಮ್ಮ ಕರಾವಳಿ ತೀರ ಬಿಟ್ಟು ಪೇಟೆ ಬದಿ ಹೋದ ಪೇಟೆ ಬದಿಯ ಉದ್ಯಮಿಗಳು, ದೊಡ್ಡ ದೊಡ್ಡ ಈ ಬಿಲ್ಡರ್ಸ್ಗಳು ಎಲ್ಲರನ್ನೂ ಕೂಡ ನಾವು ಭೇಟಿಯಾಗಿದ್ದೇವೆ. ಆದರೆ ಸಂ ಅವರಿಂದ ಸಂಪೂರ್ಣ ಸಹಕಾರ ಸಿಕ್ಕಿದರೆ ಮಾತ್ರ ಈ ಒಂದು ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಮಾಡ್ಬೋದು ನಮ್ಮ ಒಂದು ಅನಿಸಿಕೆ. ಇನ್ನೊಂದು ವಿಚಾರನ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಈ ಕಾರ್ಯಕ್ರಮ ಯಾರು ಅವರಿಗೆ ಅವರಿಗೆ ಶಕ್ತಿ ಅನುಸಾರ ಅವರು ಅವರನ್ನಾದಂಥ ದೇಣಿಗೆಯನ್ನು ನಮಗೆ ಈ ಮಂದಿರಕ್ಕೆ, ಈ ಕೆಲಸಕ್ಕೆ ಅವರು ಉಪಯೋಗಿಸ್ಬೋದು. ಆದರೆ ಈ ಕಾರ್ಯಕ್ರಮವನ್ನು ಎಲ್ಲ ವರ್ಗದವರು, ಒಬ್ಬ ಬಡವನಿಂದ ಹಿಡಿದು ಶ್ರೀಮಂತನವರೆಗೆ ಬಂದು ಈ ಸೀತಾರಾಮ ದೇವರ ಈ ಕಲ್ಯಾಣೋತ್ಸವವನ್ನು ಕಣ್ತುಂಬಿಕೊಳ್ಬೇಕು. ಅಂದರೆ ಇದ ಇದು ಬಂಡವಾಳ ತದನಂತರ ಆ ಮಾಡುವ ಕಾರ್ಯಕ್ರಮಕ್ಕೆ ಅವರು ಬಂದು ಈ ಕಾರ್ಯಕ್ರಮ ಎಲ್ಲಿ ಕೂಡ ಆಗಲಿಲ್ಲ. ಇದು ನಮ್ಮ ಯಜಮಾಡಿಯಿಂದ ಸಾಧಾರಣ ಬೈಂದೂರು ತನಕ ಉಡುಪಿ ಜಿಲ್ಲೆ ಬರುತ್ತೆ, ಈಚೆ ಬಡಿ ಕಾರ್ಕಳ ಬರುತ್ತೆ. ಆದರೆ ಅಲ್ಲಿ ಪೇ ನಮ್ಮದು ತ್ರಾಸೆಯಲ್ಲಿ ಆಗಿತ್ತು ಮರವಂತೆಯಲ್ಲಿ, ತದನಂತರ ಎಲ್ಲಿ ಕೂಡ ಆಗಿಲ್ಲ. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಈ ಜಾಗದಲ್ಲಿ ಮಾಡುವ ಉದ್ದೇಶ ಏನಂದರೆ, ಸಮಾಜ ಉಡುಪಿ ಜಿಲ್ಲೆ ಎಲ್ಲ ವರ್ಗದವರು ಕೂಡ ಬಂದು ಈ ಕಾರ್ಯಕ್ರಮ ಕಣ್ತುಂಬಿಕೊಳ್ಬೇಕು. ಯಾಕಂದರೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ಅಷ್ಟು ಸುಲಭ ಇಲ್ಲ. ಅದಕ್ಕೋಸ್ಕರ ನಾವು ಈಗ ಹೇಗೆ ಒಂದು ಕಾಲಿಟ್ಟಿದ್ದೇವೆ, ಆ ನಾವಿಟ್ಟ ಕಾರ್ಯಕ್ಕೆ ಎಲ್ಲ ಸಮಾಜದವರು ಬಂದು ಈ ಕಾರ್ಯಕ್ರಮ ನೋಡಿದರೆ ನಮಗೂ ಕೂಡ ಪುಣ್ಯ ಬರುತ್ತದೆ, ಅವರಿಗೂ ಕೂಡ ಪುಣ್ಯ ಬರುತ್ತದೆ ಅಂತ ನಾನು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿರುವಂಥ ಎಲ್ಲ ನಮ್ಮ ಹೇಳಿದಾಗೆ ಕುಡ್ಲ, ನಮ್ಮ ಕುಡ್ಲ ಅವರು ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ನಿಮ್ಮ ಸಹಕಾರ ಕಮ್ ಸಂಪೂರ್ಣವೇ, ಯಾಕಂದರೆ ನಿಮ್ಮಿಂದ ಆದಂಥ ಪ್ರಚಾರದಲ್ಲಿ ನಮ್ಮಲ್ಲಿ ಇಲ್ಲಿಗೆ ಜನ ಬರುವಾಗೆ ಆಗಬೇಕು. ಅದನ್ನು ಹೇಳುತ್ತಾ ಎಲ್ಲ ವರ್ಗದ ಜನರ ಎಲ್ಲ ಜಾತಿ ಮತ ಎಲ್ಲರನ್ನೂ ಕೂಡ ನಾವು ಸೇರಿಸ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಬೇಡುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಳ್ಳಲು ಮಾಡಿಕೊಡಲು ಎಲ್ಲ ಸಮಾಜ ವರ್ಗದ ನಮ್ಮಲ್ಲಿ ಸಹಕರಿಸಬೇಕಂತ ಕೇಳಿಕೊಳ್ತಾ ನನ್ನ
ಅದೇ ರೀತಿಯಾಗಿ ಇಲ್ಲಿ ವಿಶೇಷವಾಗಿ ಈ ಪ್ರದೇಶಕ್ಕೆ ಬರಬೇಕು ಅಂತ ಹೇಳಿದರೆ ಎರಡು ಭಾಗದಿಂದ ಯಾವ ರೀತಿಯಾಗಿ ಬರ್ಬೋದು, ಯಾವ ಪ್ರದೇಶವಾಗಿ ಬರ್ಬೋದು?
ಈ ಭಾಗಕ್ಕೆ ಬರಬೇಕಂದ್ರೆ ಮಲ್ಪೆ ಕಡೆಯಿಂದ ಬರೋದಾದರೆ ಮಲ್ಪೆ ಬ್ರಿಡ್ಜ್ ಆಗಿದೆ, ಹೊಸ ಬ್ರಿಡ್ಜ್ ಆಗಿದೆ. ಆಚೆಯಿಂದ ಪ ಆಚೆಯಿಂದ ಮಲ್ಪೆ ಬ್ರಿಡ್ಜ್ ಪಾಸ್ ಆದ ಕೂಡಲೇ ಸಮುದ್ರ ಬದಿ ಬರುತ್ತೇವೆ. ಅಲ್ಲಿಂದ ಕರೆಕ್ಟಾಗಿ ಏಳು ಕಿಲೋಮೀಟರ್ ಬಂದರೆ ನಮ್ಮ ಶ್ರೀರಾಮ ಈ SeetharamaKalyanotsava ಆಗುವಂಥ ಜಾಗ ಇದೆ. ಈಚೆ ಬದಿಯಿಂದ ಕಟ್ಪಾಡಿಯಿಂದ ಬಂದರೆ ಕಟ್ಪಾಡಿಯಿಂದ ಮಟ್ಟಿಗೆ ಮೂರು ಕಿಲೋಮೀಟರ್ ಬಂದರೆ ಮಟ್ಟು ಬೀಚ್ ರೀಚ್ ಆಗ್ತೇವೆ. ಆಚೆ ಕಾಪು ಕಡೆಯಿಂದ ಬಂದರೆ ಕೋತಲ್ಕಟ್ಟೆಯಿಂದ ಬಂದು ಸಮುದ್ರ ಬದಿಗೆ ಬಂದು ಅಲ್ಲಿಂದ ಒಂದು ಮೂರು ಕಿಲೋಮೀಟ್ರ್. ಈ ಸೀದಾ ಕಾಪು ಬೀಚಿಂದ ಬಂದು ಕೂಡ ಒಂದು ಏಳು ಕಿಲೋಮೀಟ್ರ್ ಕಾಪು ಬೀಚಿನ ಇಲ್ಲಿಗೆ. ಯಾವ ಕಡೆಯಿಂದ ಬಂದು ಕೂಡ ಇಲ್ಲಿ ಬಂದು ಸಂಗಮ ಆಗುವ ಒಂದು ವ್ಯವಸ್ಥೆ ಇದೆ. ಯಾಕಂದರೆ ಪಡುಬದಿಯಲ್ಲಿ ಸಮುದ್ರ, ಮೂಡು ಬದಿಯಲ್ಲಿ ನಮ್ಮ ನದಿ ತೀರ ಉಂಟು. ಮತ್ತು ಇದು ದಕ್ಷಿಣ ಮತ್ತು ಉತ್ತರದಲ್ಲಿ ಬರಬೇಕು. ದಕ್ಷಿಣ ಉತ್ತರದಲ್ಲಿ ಯಾವ ಕಡೆ ಬಂದು ಕೂಡ ಈ ಜಾಗವನ್ನು ನಾವು ಸಂಗಮ ಆಗ್ತೇವೆ ಖಂಡಿತ.
ಸಂಗಮ.
ಈ
ಖಂಡಿತವಾಗಿ ಭಗವದ್ಭಕ್ತರು ವಿಶೇಷವಾಗಿ ಆಗಲೇ ಹೇಳ್ತಾ ಹೋದಾಗೆ ಒಂದು ಬದಿಯಲ್ಲಿ ಕಡಲು ಕಾಣಬಹುದು, ಒಂದು ಬದಿಯಲ್ಲಿ ನದಿ ಕಾಣಬಹುದು. ಅದರ ಮಧ್ಯದಲ್ಲಿ ವಿಶಿಷ್ಟವಾಗಿ ಆ ಒಂದು ಪ್ರದೇಶವನ್ನು ನಿರ್ಮಾಣ ಮಾಡಿದ್ದಾರೆ. ಯಾಕಂತ ಹೇಳಿದರೆ ಇರುವಂಥ ಪ್ರದೇಶ ಇದೆ, ಅದರೊಟ್ಟಿಗೆ ಇನ್ನಷ್ಟು ಜನರು, ಯಾಕಂದರೆ ಸುಮಾರು ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಬರಬೇಕಾದ ಪರಿಸ್ಥಿತಿಯಲ್ಲಿ ಅದಕ್ಕೆ ಬೇಕಾಗುವಂಥ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕಾಗ್ತದೆ. ಅದಕ್ಕೆ ಮರಳನ್ನು ಹಾಸುವ ಮೂಲಕವಾಗಿ, ಮರಳನ್ನೆಲ್ಲವನ್ನು ಸಮತಟ್ಟು ಮಾಡುವ ಮೂಲಕವಾಗಿ ವೇದಿಕೆ ನಿರ್ಮಾಣ ಮಾಡಿದ್ದಾರೆ. ಅದರೊಟ್ಟಿಗೆ ವಿಶೇಷವಾಗಿ ಇದನ್ನು ಮಾಡುವವರು ಯಾರು ಅಂತ ಹೇಳಿ ಅಂದರೆ ವೈದಿಕ
ಈ ಒಂದು ಈ ಒಂದು ಧಾರ್ಮಿಕ ವಿಧಿ ವಿಧಿವಿಧಾನಗಳನ್ನು ಡಾಕ್ಟರ್ ಚೆನ್ನಕೇಶವ ಗಾಯತ್ರಿ ಭಟ್ ಆನಗಳ್ಳಿ ಕುಂದಾಪುರದವರು ಭಾಳಷ್ಟು ಈ ಒಂದು ಧಾರ್ಮಿಕ ವಿಧಿವಿಧಾನಗಳ ಭಾಳಷ್ಟು ಅನುಭವ ಪಡೆದಂಥವರು.
ಕುಂದಾಪುರ
ಯಾಕಂದರೆ ನಾವು ಅವರು ಸಿಗ್ತಾ ನಮಗೆ ಸಿಗ್ತಂತ ಭಾವನೆ ಇರಲಿಲ್ಲ. ನಾವು ಈ ಮುಂಚೆ ಮಾಡಿದಂಥ ಮರವಂತೆಯಲ್ಲಿ ಈ ಕಾರ್ಯಕ್ರಮ ಆಗಿತ್ತು. ಅವರನ್ನು ಭೇಟಿ ಮಾಡಿದಾಗ ಅವರಿಂದ ಒಂದು ಸಜೆಷನ್, ನಾವು ಬೇರೆ ಕಡೆಯಿಂದ ಬರೋದು ಬೇಡ, ನಮ್ಮ ಊರಲ್ಲೇ ಒಳ್ಳೆಯ ಧಾರ್ಮಿಕ ವಿದ್ಯೆ ಮಾಡೋರು ಇದ್ದಾರೆ. ಮತ್ತೆ ಬರುವಾಗ ನಮ್ಮ ಹಿರಿಯರೆಲ್ಲ ಕೂಡ್ಕೊಂಡು ಅವರ ಮನೆಗೆ ಭೇಟಿ ಮಾಡಿದ್ವಿ. ಭೇಟಿ ಮಾಡಿದಾಗ ಅವರಿಂದ ಅಂದರೆ ಕೇವಲ ಒಂದು ಸಲಹೆ, ಸೂಕ್ತ ಸಲಹೆಗಳು ಸಿಕ್ತು. ಮತ್ತು ಅವರೇ ಅವರೇ ಮಾಡಬೇಕೆನ್ನುವ ಭಾವನೆ ಅವರಲ್ಲಿ ಇರಲಿಲ್ಲ. ಈ ಕಾರ್ಯಕ್ರಮ ವ್ಯವಸಾಯಿಸಿ ಹೋಗಬೇಕು, ನೀವು ಈ ಥರ ಮಾಡಿ ಈ ಥರ ಹೋಗಿ ನಮಗೊಂದು ದಾರಿದೀಪದಾಗಿ ಬಂದರು. ಮತ್ತು ನಮ್ಮ ಹಿರಿಯರೆಲ್ಲ ಒಡಗೂಡಿ ಹೇಳಿದರು, ಅವರೆಲ್ಲ ಅವರಲ್ಲಿರುವ ಜ್ಞಾನವನ್ನೆಲ್ಲ ನಾವು ನೋಡ್ಕೊಂಡು ನೋಡಿಕೊಂಡು ಹೇಳಿದರು, ನಮಗೆ ಇಂಥವರಿಂದ ಮಾಡಿದರೆ ಈ ಕಾರ್ಯಕ್ರಮ ಇಷ್ಟು ಖರ್ಚು ಮಾಡಿದ ಮೇಲೆ ಅದೊಂದು ಶ್ರೀರಾಮನಿಗೆ ಸಮರ್ಪಣೆ ಆಗಬೇಕು, ನಾಡಿನ ಜನತೆಗೆ ಉದ್ಧಾರ ಆಗಬೇಕಂದ್ರೆ ಅವರು ಹೇಳಿಕೊಟ್ಟಂತಹ ವಿಧಿವಿಧಾನ ಮುಖಾಂತರ ಮಾಡಬೇಕನ್ನೋ ಮನವರಿಕೆ ಆಯಿತು. ತದನಂತರ ಆಮೇಲೆ ಈಗಲೇ ಮೊನ್ನೆ ಇಪ್ಪತ್ನಾಲ್ಕು ತಾರೀಕಿನಿಂದ ಎಲ್ಲ ಒಂದು ಮಂಡಲದಲ್ಲಿ ಹದಿನೇಳು ಜೋಡಿಗಳು, ಗಂಡ ಹೆಂಡತಿ ಹದಿನೇಳು ಜೋಡಿಗಳು ನಿರಂತರ ರಾಮ ತಾರಕ ಜಪವನ್ನು ಮಾಡಿಕೊಂಡು ನಲವತ್ತೆಂಟು ದಿವಸ ಯಾವುದೇ ಸಸ್ಯಾಹಾರವನ್ನು ಊಟ ಯಾವುದೇ ಹೋಟೆಲಲ್ಲಿ ಮಾಡ್ತಾ ಇಲ್ಲ, ತಮ್ಮ ಮನೆಯಲ್ಲೇ ಮಾಡಿಕೊಂಡು ಅಷ್ಟೊಂದು ಪರಿಶುದ್ಧವಾಗಿ ಈ ಒಂದು ಕಾರ್ಯಕ್ರಮ ಆಗಬೇಕು ಉದ್ದೇಶದಿಂದ ಡಾಕ್ಟರ್ ಚೆನ್ನಕೇಶವ ಡಾಕ್ಟರ್ ಭಟ್ ಗಾಯತ್ರಿ ಭಟ್ ಅವರ ಮಾರ್ಗದರ್ಶನದ ಮೇಲೆ ಈ ಒಂದು ಕಾರ್ಯಕ್ರಮ ಆಗ್ತಾ ಉಂಟು.
ಆಗ್ತಾ ಉಂಟು. ಖಂಡಿತವಾಗಿಯೂ ಆಗಲೇ ಹೇಳ್ತಾ ಹೋದ್ರು, ಯುವಕರ ಶಕ್ತಿ ಎಷ್ಟಿದ್ರೂ ಕೂಡ ಹಿರಿಯರ ಅನುಭವ ತುಂಬ ಅಗತ್ಯ ಅಂತೇಳಿ. ಹಿರಿಯರ ಅನುಭವಗಳ ಮೂಲಕವಾಗಿ ಎಲ್ಲವೂ ಕೂಡ ನಡೆಯುವಂಥ, ಯಾಕಂದರೆ ಪ್ರತಿಯೊಂದು ರೀತಿಯಾಗಿರುವಂತಹ ಜಾತ್ರೆ ಇರ್ಬೋದು, ನೇಮ ಇರ್ಬೋದು, ಯಾವುದೇ ಆಗಬೇಕು ಅಂತ ಹೇಳಿದರೆ ಅಲ್ಲಿ ಹಿರಿಯರು ಬೇಕು. ಅವರನ್ನು ಒಂದು ಒಳ್ಳೆ ರೀತಿಯಾಗಿ ಸತ್ಕರಿಸಿದಾಗ ಖಂಡಿತವಾಗಿ ವಿಶೇಷ ಅನುಭವಗಳು ಸಿಗ್ತಾ ಹೋಗ್ತದೆ. ಹಿರಿಯರಾಗಿ ಸೀತಾರಾಮ ಕಲ್ಯಾಣೋತ್ಸವ ಐತಿಹಾಸಿಕವಾಗಿ ವಿಶಿಷ್ಟವಾಗಿ ನಡೀತಾ ಇರುವಂಥ ಕ್ಷಣ, ಇಂಥ ಕ್ಷಣದಲ್ಲಿ ನಿಮ್ಮ ಹಿರಿಯರ ಅನುಭವಗಳನ್ನು ತಿಳಿಸುವುದಾದರೆ.
ನಮ್ಮ ವಿಶೇಷತೆ ಏನೆಂದರೆ ಇದರಲ್ಲಿ ಸಮಸ್ತ ಭಕ್ ಭಗವದ್ ಭಕ್ತರಲ್ಲಿ ವಿನಂತಿ, ಈ ಕಾರ್ಯಕ್ರಮ ಶ್ರೀ ಕೇವಲ ಶ್ರೀರಾಮ ಭಜನಾ ಮಂದಿರ ಉದ್ಯಾವರ ಕೊಪ್ಪಳ ಮಾತ್ರ ಅಲ್ಲ ಮಾಡೋದು. ಇದರಲ್ಲಿ ಕರಾವಳಿಯ ತುಂಬ ಮಂದಿರಗಳು ಹಾಗೆ ಸಂಘ ಸಂಸ್ಥೆಗಳ ಅವರ ಸಹಯೋಗದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡೋದು. ಯಾಕಂದರೆ ಇದೊಂದು ಇಲ್ಲಿ ನಮ್ಮ ಕಾಗದಲ್ಲಿ ಬಂದಾಗ ಇದು ಐತಿಹಾಸಿಕ ಕಾರ್ಯಕ್ರಮ. ಅಂದರೆ ನಾವೇ ಒಂದು ನೂರು ಮಂದಿ ಸದಸ್ಯರಿಂದ ಈ ಕಾರ್ಯಕ್ರಮ ಆಗುವುದಲ್ಲ. ಇದಕ್ಕೆ ವಿಶೇಷವಾಗಿ ಪ್ರೋತ್ಸಾಹ ಕೊಟ್ಟವರು ನಮ್ಮ ಇಲ್ಲಿಯ ಶಾಸಕರಾದ ಸುರೇಶ್ ಶೆಟ್ಟಿ ಗುರ್ಮೆಯವರು. ಅವರು ಮೊದ ಪ್ರಥಮ ಹಂತದಲ್ಲಿ ಅವರು ಹೇಳಿದರು, ನಾನು ನಮ್ಮ ನಾನು ನಿಮ್ಮ ಮುಂದೆ ಇದ್ದೇನೆ, ನನ್ನನ್ನು ಸೇರಿಸಿಕೊಳ್ಳಿ ನಿಮ್ಮೊಟ್ಟಿಗೆ ಅಂತ. ಮೊದಲು ನಮಗೆ ಬೆಂಬಲ ಕೊಟ್ಟವರು ಅವರು. ನಮಗೆ ಸ್ವಲ್ಪ ಸ್ಫೂರ್ತಿ ಆಯಿತು, ಏನಾದರೂ ಅವರೊಂದು ಶಾಸಕರಲ್ಲ, ಮುಂದೆ ನಮ್ಗೆ ಏನಾದರೂ ಬೇಕಾದ್ರೆ ಆ ಇದು ನಮಗೆ ಸಹಾಯ ಸಿಗ್ಬೋದು ಅನ್ನೋ ಉದ್ದೇಶದಿಂದ ನಮಗೂ ಸ್ವಲ್ಪ ಹುರುಪು ಬಂತು. ಮತ್ತು ಯಾರ ಹತ್ರ ನಾವು ಭೇಟಿಯಾದೆವು, ಈಗ ಕೆಲವರು ನಮ್ಮ ಇದು ಪತ್ರದಲ್ಲಿ ಉಂಟು, ಅವರೆಲ್ಲ ಹೇಳಿದ್ರು ಇದು ನಮಗೆ ಸುಯೋಗ, ನೀವು ಮಾಡೋದಲ್ಲ ನೀವು ಮಾಡೋದಲ್ಲ ನಾವು ಒಟ್ಟಿಗೆ ಮಾಡುವ ಅಂತ ಹೇಳಿದರು. ಅದೇ ರೀತಿ ನಮ್ಮ ಇವರ ತಂತ್ರಿವರ್ಯರು ಚೆನ್ನಕೇಶವ ಭಟ್ರು ಹೇಳಿದರು, ಇದು ನೀವು ಮಾಡೋದಲ್ಲ ನಾವೆಲ್ಲ ಒಟ್ಟು ಸೇರಿ ಮಾಡೋದು, ನನ್ನಿಂದ ಏನಾಗಬೇಕು ನಿಮಗೆ. ಮತ್ತು ನಾವು ಅವರ ಒಂದು ಮಾತಾಡುವಾಗ ಅವರು ಸ್ವಲ್ಪ ಇದರ ವಿದ್ವತ್ವಲ್ಲ ಸ್ವಲ್ಪ ನಮಗೆ ಕೆಲವು ತಂತ್ರಿಯನ್ನು ನೋಡಿದ್ದೇವೆ, ಆದರೆ ಸ್ವಲ್ಪ ಅವರ ವಿದ್ವತ್ತು ನಮಗೆ ಉಪಯೋಗವಾಗಿ ಇತ್ತು. ಅದನ್ನು ಅವರನ್ನೇ ನಾವು ಸೆಲೆಕ್ಟ್ ಮಾಡಿ ಈ ಕಾರ್ಯಕ್ರಮ ಯಾವ ನಾವು ಕರೆದರೂ ಅವರು ಅವರ ಒಂದು ಸಲಹೆ ಸೂಚನೆ ಕೊಡ್ತಿದ್ದಾರೆ. ಮತ್ತು ಇಲ್ಲಿ ನೀವು ಕೇಳಿದ್ರಿ ನಿಮಗೆಲ್ಲ ಹೇಗೆಲ್ಲ ಸಿಕ್ಕಿದ್ದು, ಇದು ನಾವೇ ಮೊದಲು ಹೇಳಿದಾಗ ನಾವೇ ಮಾಡೋದಲ್ಲ, ಯಾರು ಯಾರ ಹತ್ರ ನಾವು ಈ ಕಾರ್ಯಕ್ರಮ ಹೇಳಿದ್ದೇವೋ ಅವರೆಲ್ಲ ನಮಗಿಂತ ಉಮೇದಿನಲ್ಲಿ ಅವರು ನಮ್ಮ ಈ ಕಾರ್ಯಕ್ರಮ ಸಹಯೋಗ ಕೊಡ್ತಿದ್ದಾರೆ. ಅದು ನಮಗೆ ಸಂತೋಷ ವಿಷಯ.
ಮತ್ತು ನಾವು ಹೇಳೋದಂದರೆ ಈ ಶ್ರೀರಾಮಚಂದ್ರ ಇಲ್ಲಿ ಈ ಮಂದಿರ ಒಂದು ಎಂಬತ್ತೈದು ವರ್ಷ ಅಂದರೆ ನಮಗಿಂತಲೂ ಒಂದು ಇಪ್ಪತ್ತೈದು ಮೊದಲನೇವರೇ ಸೃಷ್ಟಿ ಮಾಡಿದ್ದು. ಇಷ್ಟರವರೆಗೂ ಇದೊಂದು ಒಳ್ಳೆಯ ರೀತಿಯಲ್ಲಿ ನಡೀತಂದರೆ ಅವರದ್ದೊಂದು ಪುಣ್ಯಾತ್ಮರಾಗಿರ್ಬೋದು, ನಮ್ಮದು ಒಂದು ಅನಿಸಿಕೆ. ಅದನ್ನೇ ನಾವು ಮುಂದುವರಿಸಿದ್ದೇವೆ, ಅದನ್ನೇ ಮುಂದುವರಿಸಿದ್ದು. ಇದು ಕೇವಲ ಒಂದು ಸಾಧಾರಣ ನಮಗೆ ಒಂದು ಕೋಟಿ ಚಿಲ್ಲರೆ ಖರ್ಚಾಗ್ತದೆ. ಆದರೆ ಖರ್ಚು ಕೊಡ್ತಾರೆ, ಖರ್ಚು ಮಾಡಿದೆ, ಆದ್ದರಿಂದ ಏನಾದರೂ ನಮಗೆ ಮನುಷ್ಯನಿಗೆ ಪ್ರಯೋಜನ ಆಗಬೇಕು. ಶ್ರೀರಾಮಚಂದ್ರ ಅಂದರೆ ಈಗ ಎಷ್ಟು ಒಂದು ವರ್ಷದಿಂದ ಅಲ್ಲಿ ಗಲಾಟೆ ಆಗ್ತಿತ್ತು. ಆದರೆ ಈಗ ಪ ಈ ಸಮಯದಲ್ಲಿ ನಮಗೆ ಅದೊಂದು ಸಿಕ್ಕಿತು. ಹೇಗೆ ಸಿಕ್ಕಿದೆ ಅಂದರೆ ಅದಕ್ಕೊಂದು ರಾಜತಾಂತ್ರಿಕ ಬೆಂಬಲ, ಒಂದು ಆಡಳಿತಾತ್ಮಕ ಬೆಂಬಲ ನಮಗೆ ಸಿಕ್ಕಿ. ಯಾಕಂದರೆ ಅದು ನಮ್ಮ ಒಂದು ಸುಯೋಗ. ಆದರೆ ನಾವು ನಮ್ಮಿಂದ ಏನಾದರೂ ನಮ್ಮಿಂದ ಈ ಸಮಯದಲ್ಲಿ ಸೇವೆ ಮಾಡುವುದು, ಅದೊಂದು ತೋರಿಸಿಕೊಡುವಂಥದ್ದು. ನಮ್ಮ ಸನಾತನದಲ್ಲಿ ಎಂತ ಇತ್ತು, ಏನು ಆಗಬೇಕು. ಈಗ ಎಲ್ಲ ನೋಡುವಾಗ ಎಲ್ಲ ಹೇಳ್ತಾರೆ ಮಾಧ್ಯಮದಲ್ಲಿ ಇದು ಬೇರೆ ಬೇರೆ ಮತ್ತು ಮಕ್ಕಳೆಲ್ಲ ಅದು ಇದು ಇದನ್ನು ಸ್ವಲ್ಪ ನಾವು ಸ್ವಲ್ಪ ಅವರಿಗೆ ಹುರುಪು ಕೊಟ್ಟು ಹೋದ್ರಾಗೆ ಬಿಡುವುದಲ್ಲ, ಸ್ವಲ್ಪ ಲಗಾಮಗಾಗಿ ನೋಡಿ ನಮ್ಮದು ಸ ಹೀಗೆ ಉಂಟು, ನಮ್ಮದು ಧರ್ಮ ಹೀಗೆ ಉಂಟು, ನಮ್ಮದು ಸಂಸ್ಕೃತಿ ಹೀಗೆ ಉಂಟು. ಸ್ವಲ್ಪ ಆದರೂ ಒಂದು ನೂರು ಪೆಟ್ಟು ಕೊಡುವಾಗ ಒಂದು ಐವತ್ತಾರು ತಾಗಿದೆ ಸ್ವಲ್ಪ ಆದರೂ ತಿರುಗ್ಬೋದಲ್ಲ ಅಂತ ಉದ್ದೇಶ. ಅದೆಲ್ಲ ಒಂದು ಒಟ್ಟಿಗೆ. ಮತ್ತು ಈಗ ನಮ್ಮದು ನಮ್ಮಲ್ಲಿ ಮ ಕೆಲವೊಂದು ಭಿನ್ನಾಭಿಪ್ರಾಯ ಸಾಧಾರಣ ಸಂಘ ಸಂಸ್ಥೆ ಇರ್ತದೆ. ಆದರೆ ಈ ಕಾರ್ಯಕ್ರಮ ಎಲ್ಲರೂ ಒಗ್ಗಟ್ಟಾಗಿ ಮನಸ್ಸಿನಲ್ಲಿ ಇದ್ದರು ಅದನ್ನು ತೋರಿಸಿದ ಈ ಕಾರ್ಯಕ್ರಮ ಯಶಸ್ವಿ ಆಗು ಈ ಒಂದು ಮಾದರಿ ಆಗಬೇಕು. ಮೊದಲು ನಮ್ಮದು ಐತಿಹಾಸಿಕ ಅಂದರೆ ಅದು ಐತಿಹಾಸಿಕವೇ ಆಗಬೇಕು. ಒಟ್ಟು ಪ್ರಿಂಟ್ ಮಾಡಿದ ಏನು ಪ್ರಯೋಜನ ಇಲ್ಲ, ಎಲ್ರಿಗೂ ಅದು ಮುಟ್ಟಬೇಕು. ಇದು ಈಗ ನಾವು ಮೊನ್ನೆ ಇದು ಕೊಡುವಾಗ ಅಲ್ಲಿ ಇದ್ದವರು ಬೇರೆ ತಗೊಂಡು ನಾವು ಒಬ್ಬರಿಗೆ ಕೊಡುವಾಗ ನನಗೊಂದು ಕೊಡಿ ಅಂತ ಕೇಳಿದ್ರು. ಅದು ನಮಗೆ ವಿಶೇಷ ಸಂತೋಷ. ಅಂದರೆ ಇವರಿಗೂ ಒಂದು ಆಸೆ ಉಂಟು. ಅಂದರೆ ಇದು ಬೈಂದೂರಲ್ಲಿ ಅವಾಗ ಹೇಳಿದ್ರಲ್ಲ, ಮೊದಲು ಸ್ಫೂರ್ತಿ ಅವರದ್ದು ಸಹ ಉಂಟು ನಮಗೆ. ಯಾಕಂದರೆ ಅದು ಸಹ ಒಂದು ಸಮುದ್ರ ಬದಿಯಲ್ಲಿ ದುಡಿಯೋರದೇ ಒಂದು ದೋಣಿಯವರು ಒಟ್ಟಾಗಿ ಮಾಡಿದ್ದದು. ಅದು ತುಂಬ ಖರ್ಚು ಮಾಡಿದ್ದಾರೆ. ಆದರೆ ಇಲ್ಲಿ ನಮಗೆ ಅಷ್ಟು ಖರ್ಚು ಮಾಡುವಾಗಿಲ್ಲ. ಅಂದರೆ ಆ ಊರಿನವರು ತುಂಬ ಒಟ್ಟಾಗಿದ್ದಾರೆ. ಆದರೂ ನಾವು ಸ್ವಲ್ಪ ಅದಕ್ಕೆ ಒಂದು ಹತ್ತಿರ ಹತ್ತಿರ ಆಗಬೇಕಂತ ಒಂದು ಚಿಂತೆ ಉಂಟು, ಸಾಧಾರಣ ಆಗ್ತಾ ಉಂಟು. ಮತ್ತು ಇದರೊಂದು ಪುಣ್ಯ ಫಲ ಎಲ್ರಿಗೂ ಸಿಗಬೇಕು. ಕೇವಲ ಶ್ರೀರಾಮ ಭಜನಾ ಮಂದಿರ ಉದ್ಯೋಗ ಜನರಿಗೆ ಅಲ್ಲ, ಇದು ಆದದ್ದು ಒಳ್ಳೆಯದಾಯಿತು. ಇನ್ನಾದರೂ ಒಂದು ಜನರಿಗೆ ಒಂದು ಸಂಸ್ಕೃತಿಯ ಬಗ್ಗೆ ಒಂದು ಮನದಟ್ಟಾಗಿ ಏನಾದ್ರು ನಮ್ಮಿಂದ ಅಲ್ಲ, ಎಲ್ಲರ ಸಹಕಾರದಿಂದ ಇಲ್ಲೊಂದು ಒಳ್ಳೆಯ ಕಾರ್ಯ ಆಯಿತು, ಇದರಿಂದ ಇಂಥದ್ದು ಇನ್ನೂ ಆಗಬೇಕಂತ ಜನರಲ್ಲಿ ಮನಸ್ಸಲ್ಲಿ ಬರಬೇಕು, ಇದೊಂದು ಮಾದರಿ ಆಗಬೇಕಂತ ನಮ್ಮದೊಂದು ಅಭಿಪ್ರಾಯ.
ಖಂಡಿತವಾಗಿ ಹಿರಿಯರ ಅನುಭವ ಅಂತ ಇದಕ್ಕೆ ಹೇಳುವಂಥದ್ದು. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಕಡೆಯಲ್ಲಿಯೂ ಕೂಡ ತಿದ್ದಿ ತೀಡುವ ಮೂಲಕವಾಗಿ ಅರ್ಥೈಸ್ತಾ ಹೋಗ್ತಾರೆ. ಸುಮ್ಮನೆ ಬಾಯಿ ಮಾತಿಗೆ ಹೇಳುವಂಥದ್ದಲ್ಲ. ಇದನ್ನು ಮಾಡಿ ಮಾಡಿದರೆ ನಮ್ಮ ಸಂಸ್ಕೃತಿ ಉಳಿತದೆ ಅಂತ ಹೇಳುವಂಥ ಮಾತು. ಅದರೊಟ್ಟಿಗೆ ಅವರು ಹೇಳ್ತಾ ಹೋದರು, ನೂರು ಪೆಟ್ಟು ಹೊಡೆದ್ರೆ ಐವತ್ತು ಪೆಟ್ಟಲ್ಲಿ ಯಾರು ಒಂದು ಬುದ್ಧಿ ಬರ್ಬೋದು ಅಂತ ಹೇಳಿ. ಯಾಕಂದರೆ ನಾವು ದೇವರನ್ನು ಪ್ರಾರ್ಥಿಸ್ತಾ ಹೋಗ್ತೇವೆ. ಎಷ್ಟು ಸಲ ಹೇಳ್ತೀರಪ್ಪ ದೇವರ ಮಾತು ಅಂತ ಹೇಳಿದರೆ ಆ ಹತ್ತು ಸಲದ ಹೇಳಿದಾಗ ಒಂದೆರಡು ಸಲ ಭಕ್ತಿ ಭಾವ ಬರ್ಬೋದು, ಆ ದೇವರು ಅನುಗ್ರಹ ಕೊಡ್ಬೋದು ಅಂತ. ಅಂತಹ ಅನುಭವಧಾರೆಯ ಮಾತುಗಳು. ಈ ಒಂದು ಮಂದಿರ ಬೆಳೆದದ್ದು, ಮಂದಿರ ಹುಟ್ಟಿ ಬಂದದ್ದು ಯಾವ ರೀತಿಯಾಗಿ
ಇದೊಂದು ಮಂದಿರ ಸಾಧಾರಣ ಒಂದು ಅವರು ಹೇಳಿದ ಹಾಗೆ ಒಂದು ಎಂಬತ್ತ ನಾಲ್ಕು ವರ್ಷ ಮುಂಚೆ ಅವರು ಮಾಡಿಟ್ಟದ್ದು. ಈಗ ನಾವು ನಮಗೂ ಕೂಡ ಎಪ್ಪತ್ತು ವರ್ಷ ಆಯಿತು. ನಮ್ಮ ಇದನ್ನು ಈ ಯುವಕರೆಲ್ಲ ಒಟ್ಟಾಗಿ ಅದನ್ನು ಮಾಡುವ ಇದೊಂದು ಐತಿಹಾಸಿಕವಾಗಿ ನಾವು ನಡೆ ಮುಂಚೆ ನಡೆದ ವಿಷಯವನ್ನು ಈಗಿನವರಿಗೆ ಒಂದು ಮನದಟ್ಟು ಮಾಡುವುದು ಐತಿಹಾಸಿಕ ಅಂದರೆ ಅದನ್ನು ಮಾಡುವ ಒಂದು ಸಂಕಲ್ಪ ಮಾಡಿದ್ದಾರೆ ನಮ್ಮ ಅಧ್ಯಕ್ಷರಿಗೆ. ಅವರು ಅಲ್ಲಿ ಹೋಗಿ ಬಂದು ನೋಡಿದ್ದಾರೆ, ಇದು ನಮ್ಮ ಊರಿನಲ್ಲಿ ಮಾಡಬೇಕು, ಇದರ ಪುಣ್ಯ ಪ್ರತಿಯೊರಿಯರಿಗೆ ಒಬ್ಬರಿಗೂ ಸಿಗಬೇಕು.
ಶ್ರೀರಾಮ ಭಜನಾ ಮಂದಿರ ಮಟ್ಟು ಉದ್ಯಾವರ ಇದರ ನೇತೃತ್ವದಲ್ಲಿ ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಐತಿಹಾಸಿಕ ಸೀತಾರಾಮ ಕಲ್ಯಾಣೋತ್ಸವ ಎಂಬ ದೊಡ್ಡ ಧಾರ್ಮಿಕ ಕಾರ್ಯಕ್ರಮವನ್ನು ರಾಮ ಭಜನಾ ಮಂದಿರ ಮಟ್ಟುಕೊಪ್ಪಲ ಇವರ ನೇತೃತ್ವದಲ್ಲಿ ಆಯೋಜಿಸಿಕೊಂಡಿರುತ್ತೇವೆ. ವಿಶೇಷವಾಗಿ ಈ ಕಾರ್ಯಕ್ರಮವು ಅವರ ಮಂಗಳೋತ್ಸವ ಹನ್ನೆರಡರಂದು ಪ್ರಾರಂಭಗೊಂಡು ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಆಚರಣೆಗೊಂಡು ಇದರೊಂದಿಗೆ ಲೋಕ ಕಲ್ಯಾಣಕ್ಕಾಗಿ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಚೆನ್ನಕೇಶವ ಗಾಯತ್ರಿ ಭಟ್ ಅನೆಗಳ್ಳಿ ಇವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಉಡುಪಿಯ ಈ ಪರಿಸರದಲ್ಲಿ ಪ್ರಥಮ ಬಾರಿಗೆ ಎಂಬಂತೆ ಬಹಳ ಅದ್ಧೂರಿಯಾಗಿ ಈ ಸೀತಾರಾಮ ಕಲ್ಯಾಣೋತ್ಸವ ಎನ್ನುವಂಥ ಕಾರ್ಯಕ್ರಮವನ್ನು ಲೋಕ ಕಲ್ಯಾಣಕ್ಕಾಗಿ ನಡೆಸಬೇಕು ಎಂಬ ತೀರ್ಮಾನದೊಂದಿಗೆ ನಮ್ಮ ಈ ಭಜನಾ ಮಂದಿರದ ಸರ್ವ ಸದಸ್ಯರು ಮತ್ತು ಎಲ್ಲ ಭಕ್ತಾಭಿಮಾನಿಗಳು ಸೇರಿಕೊಂಡು ಆಲೋಚನೆಯಿಂದಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತೇವೆ. ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿ ಮಾಡಿಕೊಡಬೇಕು ಮತ್ತು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕಾಗಿ ತಮ್ಮ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ.
ಮಹಿಳೆಯರು ಕೂಡ ತನ್ನೆಲ್ಲ ರೀತಿಯಾಗಿರುವಂಥ ಕಾರ್ಯಗಳನ್ನು ಬದಿಯೊತ್ತಿಕೊಂಡು ಈ ಒಂದು ಕಲ್ಯಾಣೋತ್ಸವ ಮಾಡಬೇಕು ಅಂತೇಳಿ ಮಹಿಳೆಯರ ವಿಶೇಷ ಪಾತ್ರಗಳಿರುವಂಥದ್ದು. ಹಾಗಾಗಿ ಮಹಿಳೆಯರನ್ನ ಸಹಕಾರ ಎಂಚ ಉಂಡು ಆ ರೀತಿ ಉಂಡು ಅಂತ ಬಂಡ ಪ್ರತಿಯೊಂದು ಕ್ಷಣ ಮಹಿಳೆಯರನ್ನ ಪಾತ್ರ ಎಲ್ಲ ವಿಶೇಷ ದೀಪುಂಡು. ಜಯಕುಂದರ್ರೆ ವಾ ರೀತಿಯ ಸಹಕಾರ ಉಂಡು, ಆ ರೀತಿ ಮಾತ್ರ ವ್ಯವಸ್ಥೆ ಮಂತುಂಡು.
ಮಹಿಳೆಯರು ಎಂಕಲ್ನ ಅನ್ಯೋನಗಲೆಡ್ಲ ಹೆಚ್ಚ ಅಗಲಂತ ಇಂಟ್ರೆಸ್ಟೆಡ್ ಇಲ್ಲೇರು ಪಂಡ ಪ್ರತಿಯೊಂದು ಕೆಲಸ ಎಂಕೆಲೆಡ್ಲ ದುಂಬತ್ತಾಗಲಿ ಕೆಲಸ ಮಲ್ಪೇರು. ಬೊಕ್ಕ ದುಂಬೋಡಿಂಚ ಎಂಕ್ಲ ಎಂಕಲ್ಲ ಭಜನಾ ಮಂದಿರೋಡು ಮಹಿಳೆಯರಿಗೆಲ್ಲ ಪ್ರಾಶಸ್ತ್ಯನ ಕೊರೊಂದು ಎಂಕಲ್ ಪಂಡ ಖಾಲಿ ಅನ್ಯೋನಗಳ ದಾಲಾಪಜದ ಅವಳು ಕ್ಲೀನಿಂಗ್ ಅವು ಒಂದು ತನ ಪೂರ ಅಗಲೇ ಮಲ್ತೊಂದು ಪೇರು. ಅಂಚೆ ನೆಟ್ಲಂಚೆ ನಿತ್ತ ಎಂಕಲ್ ಪ್ರಥಮದ ಒಂದೊಂಜಿ SeetharamaKalyanam ಸಮಲ್ಪಡುವಂಡ ಎಂಕಲ್ನ ಕರೀದು ಪೋಯಿನ ಮಂಗಲೋತ್ಸವದ ಪೂರ ಪಾತೆರ್ದ ಒಂಜಿ ಎರಡು ಮೂಜಿ ವರ್ಷ ದುಂಬೆ ಪಾತೆರಂತ. ಅಂಚನೆ ಈ ಸಾರಿ ಇಂಚನೆ ಎಂಕಲ್ ಮಂಗಲೋತ್ಸವ ಅನಗ ವಿವಿಧ ಭಜನಾ ಮಂಡಲದಲ್ಲಿ ಭಜನೆ ಪನ್ನಗ ಎಂಕಲ್ನ ದುಂಬದ ಕಾರ್ಯಕ್ರಮ ಏನತ್ತನಲ್ಲ ಎಂಕಲ್ ಅಲ್ಪ ಏನು ಅಂತ ವಿಮರ್ಶೆ ಮತ್ತು ಪಾತೆರ್ದಪ್ಪ. ಅಂಚೆ ಇಂಚನೆ ಒಂಜಿ ದಿನ ಎಂಕಲ್ ಮಂಗಲ್ದಾನೆ ಪಾತೆರ್ನಾಗ ಇಂಚನೆ ಸೀತಾರಾಮ ಕಲ್ಯಾಣೋತ್ಸವ ಪಾತೆರ್ನಾಗ ಮತ್ತು ಮೀಟಿಂಗ್ ಅವತ್ತುಂಡು. ಅದ ಎಂಕಲ ಎಮ್ ಎಲ್ ಎನ ಸುರೇಶ್ ಶೆಟ್ಟಿ ಗುರ್ಮೇರ್ ಬತ್ತೀರ್ ಆರಡ ಬರ ಎಂಕಲ್ ಇಂಚೆ ಇಂಚೆನ ವಿಷಯ ಪಂಡ ಅವು ಮಾರೆ ಮಲ್ಪಗ ಎಡ್ಡೆ ವಿಷಯ ಐತೆ ಯಾನ್ಲೊಲ್ಲೆ ನಿಗಲ್ ಯಾನೇ ದುಂಬು ಬರ್ಪ ಪಂಡೆ. ಅಂಚೆ ಎಂಕಲ್ ಮಹಿಳೆಯರಡಲ ಕೆನ್ನೆಕ್ ಅಗಲ್ನಲ್ಲ ಮಸ್ತ್ ಅಗಲ ಐಕೊಂಜಿ ಪ್ರಾಶಸ್ತ್ಯ ಕೊಡ್ದು ನಮ್ಮ ಪೂರ ಮಲ್ಪಗ. ಬೊಕ್ಕ ಒಂದು ಶ್ರೀರಾಮ ಭಜನಾ ಮಂದಿರ SeetharamaKalyana ನೆಪ ಮಾತ್ರ ಎಂಕಲ್ ಮಾತ ಎಂಕಲ್ಲ ಒಟ್ಟಾರದ ಭಜನಾ ಮಂದಿರದಾಗೆಲ್ಲೇನು ಹಿರಿಯರೇನು ಬೊಕ್ಕ ಉದ್ಯಮಿನಾಗೆಲ್ಲ ಪೂರ ಪಾಡೊಂದು ಮಲ್ಪೊಂದು ಕಾರ್ಯಕ್ರಮ. ಬೊಕ್ಕ ಎಂಕಲ್ಲ ಮುಲ್ಪ ಕಡಲ ಬರಿಯದೆ ಎದಲ್ಲ ಸುನಾಮಿ ಎಂಕಲ್ ದುಂಬು ಬರ ಸಮುದ್ರ ಬದಿಟೆ ಅನ್ನ ಸಂತರ್ಪಣೆ ಮಂಗಲೋತ್ಸವ ಕಾರ್ಯಕ್ರಮ ಮಲ್ತಂತ ಇತ್ತ ದಾಲಜ್ಜಿ ಇತ್ತ ಸೀತಾರಾಮ ಕಲ್ಯಾಣೋತ್ಸವ ಮಲ್ಪನಾಡ ಎಂಚ ನಂಗೆ ಜಾಗುವಲ್ಲು ಜನ ಬರ ಬತ್ತೇಡು ಕುಲ್ಲು ನೆಂಚ ಉಂದತೆ ರಡ್ಡೆ ತಿಂಗಳು ದುಂಬು ತೊಂಡು ಈ ಜಾಗ ನಿಖಲು ತಗೊಂಡಲ್ಲ ಅಂದ ಮರ ಒಂದು ಇಂಚಿನ ಜಾಗತ್ತನ ಬಂಡ ಪಿರ ಒಂಜಿ ಉಂದುತ್ತನು ಆಣಲ ಎಂಗಲ ಎಮ್ ಎಲ್ ಎನ ಒಂಜಿ ಮುತುವರ್ಜಿಡ್ ಈ ಜಾಗ ಇತ್ತ ತೊಂಡು ಎಂಕೆಲಿಗೆ ಆಶ್ಚರ್ಯ ಒಂದುಂಡು. ಶ್ರೀರಾಮ ಒಂಜಿ SeetharamaKalyanam ಮಲ್ಪೆರೆ ಜೈದಿನ ಮಾತ್ರ ಎಂಕಲ್ಲ ಆಣಲ ಈ ತಡ್ಡೆ ಜಾಗೆ ತಿಕ್ಕಣತ ಒಂಜಿ ನದಿ ತಟ್ಟೊಟ್ಟೆ ಶ್ರೀ ಸೀತಾರಾಮ ಕಲ್ಯಾಣೋತ್ಸವ ಮಲ್ಪೆರೆ ಗಪ್ಪಣದ ಬೊಕ ಜನಕ್ಕುಲಂಚ ಸ್ಪಂದನೆ ಅಂದ ಮಾರ ಮಲ್ಪುಗ ಮಾರ ಬಾರಿ ಎಡ್ಡೆ ಕಾರ್ಯಕ್ರಮ ಎಂಕಲ್ಲ ಬರ್ಪ ಮಲ್ಪುಗ ಒಟ್ಟಾದ ಬಣ್ಣ. ಬೊಕ ಎಂಕುಲೊಂಜಿ SeetharamaKalyana ಮನವಿ ಪತ್ರ ಒಂಜಿ ಬಿಡುಗಡೆ ದಾನಿ ಎಂಕುಲೊಂಜಿ ಕಾರ್ಯಕ್ರಮ ದೀದುತ್ತ ಒಂದು ವಿಜ್ಞಾಪನ ಪತ್ರ ಆನೆ ಎಂಕಲ್ ಹೆಚ್ಚು ಎನ್ನೆರಡು ಹೆಚ್ಚಿನ ಎಂಕೆಲ ಒಂಜಿ ಒಂದು ಬೈದೇನೆ ಎಂಕೆಲ ಜನಕುಲ್ನ ಪುರ ಒಂದು ಪ್ರತಿ ಮಂದಿರದಾಗಲ್ಲಿ ತಾಲ್ಪ ಒಂಜಿ ರಡ್ಡು ಮೂಜಿ ಜನ ಬತ್ತದ ಬರ ಎಂಕೆಲೆ ಮಸ್ತ್ ಐಟ್ಲ ಕಾರ್ಯಕ್ರಮ ಭಾಗಿಯಾತೇರು. ಅದಾಗಲ್ಲ ಎಂಕಲ್ ಎನ್ನೆ ಒಂದೊಂದು SeetharamaKalyanam ಒಂಜಿ ಎಡ್ಡ ರೀತಿಯ ಆವು ಪನ್ಪಿನ ಒಂಜಿ ಎನ್ನದ ಇತ್ತಲ ಎಂಚ ಎಂಕಲ ಒಂಜ ಒಂಜ ಕಮ್ಮಿ ಪಂಡ ಎಂಕಲ ಒಂದು ಫಂಡ್ ಕಮ್ಮಿ ಉಂಡು. ಆನಲ ಜನಕುಲು ನೆಕ್ ಮತ್ತು ಒಂಜಿ ಸಹಾಯ ಸಹಕಾರ ಕೊರುವೆರು ಧೈರ್ಯೋಡು ಜೈದ ಸಾಧಾರಣ ಪೂರ ಕೆಲಸ ಎಲ್ಲ ಅಲ್ಪ ಅಲ್ಪ ಆವೊಂದುಂಡು. ನನ್ನ ಅಂತ್ಯದ ಭಾಗಡುಲ್ಲ ಅಂಚೆ ಅದು ಪೂರ್ವ ಅಂತ ಧನ ಸಹಾಯ ಪೂರ ಪೋಪ ಅಂಚೆ ನನ್ನಲ್ಲ ಎಂಕಲ್ ಎರಡು ಸಾರ್ವಜನಿಕ ಒಂಜಿ ಭಕ್ತರ ಪೂರ ಪನ್ಪಿನಿ ನಿಗಲ್ ಏನಾಣಲ ಒಂದು ಸತ್ತಾನ ಭಕ್ತಿ ಕೊರ್ದು ಎಂಕಲ್ನೊಟ್ಟಿಗೆ ಬತ್ತು ನಿಗಲ್ಲ ಸೇರೊಂದು ಇದನ್ನೊಂದು ಕಾರ್ಯಕ್ರಮ ಎಡ್ಡ ರೀತಿಯ ನಿಗಲ್ಲ ನಡಪ ಕೊರಡು ಬಂಡದು ಎಂಕಲ್ ದೇವರಡಲ ಅಂಚೆ ಜನ ಕೊಡ್ಲಕ್ಕೇನು.
ಖಂಡಿತವಾದ ಉಪಾಧ್ಯಕ್ಷರ ಪಾತ್ರ ಖಂಡಿತವಾದ ಮಾತೆರೆಗಳ ವಿಶೇಷವಾದ ಕರೆಯೋಲೆ ಅಧ್ಯಕ್ಷರ ಮೂಲಕ.
ಸಮಸ್ತ ಸದ್ಭಕ್ತರಲ್ಲಿ ನನ್ನದೊಂದು ವಿನಂತಿ, ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮಿಂದ ಎಲ್ಲ ಸಹಕಾರವನ್ನು ಬೇಡ್ತಿದ್ದೇವೆ. ಎಲ್ಲ ಸಾಧಾರಣ ಒಂದು ಬೆಂಗರೆಯಿಂದ ಹಿಡಿದು ಇಲ್ಲಿ ಇಲ್ಲಿ ಹೆಜಮಾಡಿ ತನಕ ಎಲ್ಲ ಸಂಘ ಸಂಸ್ಥೆದವರಿಗೂ ನಾವು ಇನ್ವೈಟ್ ಮಾಡ್ತೇವೆ. ಅವರಿಗೆ ಪತ್ರ ಮುಖೇನ ಅವರಿಗೆ ಸಂದೇಶವನ್ನು ಕಳಿಸ್ತೇವೆ. ಆ ಅದಕ್ಕೆ ಆ ರೀತಿ ನಮಗೆ ಎಲ್ಲ ಸಂಘ ಸಂಸ್ಥೆ ಆಗಲಿ, ಮಹಿಳಾ ಸಂಘ ಆಗಲಿ, ಎಲ್ಲ ಭಜನಾ ಮಂದಿರವಾಗಲಿ, ಬೇರೆ ಯಾವುದೇ ಸಂಘ ಸಂಸ್ಥೆಯಿಂದ ಎಲ್ಲರ ಹತ್ರ ನನ್ನೊಂದು ಕೋರಿಕೆ, ಈ ಕಾರ್ಯಕ್ರಮಕ್ಕೆ ಬತ್ ಬಂದು ನಮ್ಮೊಟ್ಟಿಗೆ ಸಹಕರಿಸಿ, ಈ ಎಲ್ಲ ಕಾರ್ಯಕ್ರಮ ಕ್ರಮ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡುವಲ್ಲಿ ನಮ್ಮೊಟ್ಟಿಗೆ ಸಹಕರಿಸಿ ಅಂತ ನಾ ಎಲ್ಲರ ಹತ್ರ ನಮ್ಮ ನನ್ನದೊಂದು ಕೋರಿಕೆ.
ಖಂಡಿತವಾಗಿ ಭಗವದ್ಭಕ್ತರೇ, ಪ್ರತಿಯೊಬ್ಬರು ಒಬ್ಬರು ಕೂಡ ಇಲ್ಲಿ ಬರುವ ಮೂಲಕವಾಗಿ ವಿಶಿಷ್ಟವಾಗಿರುವಂಥ ಪ್ರದೇಶವನ್ನು ಒಂದು ಸ್ವಾದಿಸಬೇಕು. ಯಾಕಂತ ಹೇಳಿದರೆ ಇಂತಹ ಪ್ರದೇಶದಲ್ಲಿ ನಿಂತಾಗಲೇ ಯಾವುದೇ ಕಾರಣಕ್ಕೂ ಇಲ್ಲಿ ಫ್ಯಾನ್ ಅಗತ್ಯ ಇಲ್ಲ, ಎ ಸಿ ಅಗತ್ಯ ಇಲ್ಲ. ಅಷ್ಟು ತಂಪಾಗಿರುವಂತಹ ಗಾಳಿ ಬೀಸುವಂತಹ ಕ್ಷಣ ಇರ್ಬೋದು, ಅದರೊಟ್ಟಿಗೆ ಆ ಪ್ರಕೃತಿಯ ಸೌಂದರ್ಯದೊಟ್ಟಿಗೆ ಆ ನದಿಯ ಸುಂದರವಾಗಿರುವಂತಹ ಜುಳುಜುಳು ಹರಿಯುವಂತಹ ಆ ನದಿಯ ಕ್ಷಣ ಇರ್ಬೋದು, ಎಲ್ಲವನ್ನು ಕೂಡ ಗಮನಿಸಲಿಕ್ಕಾಗ್ತದೆ. ಆ ಮೂಲಕವಾಗಿ ಸೀತಾರಾಮ ಕಲ್ಯಾಣವನ್ನು ನೋಡೋ ಮೂಲಕವಾಗಿ ಪ್ರತಿಯೊಬ್ಬ ಭಕ್ತನೂ ಕೂಡ ವಿಶೇಷವಾಗಿರುವಂಥ ಅನುಗ್ರಹ ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ.
ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಗತಕಾಲದಲ್ಲಿ ನಡೆದಂತಹ ಸೀತಾರಾಮ ಕಲ್ಯಾಣೋತ್ಸವವನ್ನು ಶ್ರೀರಾಮದೇವರು ವನವಾಸ ಮುಗಿಸ್ಕೊಂಡು ನಮ್ಮ ಅಯೋಧ್ಯೆಗೆ ಬರಬೇಕಾದ್ರೆ ಇಡೀ ಊರಿನ ಜನ ಅವರ ಸ್ವ ಇಚ್ಛೆಯಿಂದ ಅವರು ಬರುವ ಹಾದಿಯನ್ನು, ಊರನ್ನು ಸ್ವ ಇಚ್ಛೆಯಿಂದ ಅವರು ಅಲಂಕಾರ ಮಾಡ್ಕೊಂಡಿದ್ದರು. ಇಲ್ಲಿ ಕೂಡ ಅದೇ ಅದೇ ಒಂದು ನಮ್ಮದೊಂದು ಆಸೆ ಉಂಟು. ನಾವು ಮಾಡುವಂಥ ಈ ಸೀತಾರಾಮ ಕಲ್ಯಾಣೋತ್ಸವಕ್ಕೆ ನಮ್ಮ ಊರಿನ ಎಲ್ಲರೂ ಕೂಡ ಅವರವರ ಭಜನಾ ಮಂದಿರ ಎದುರುಗಡೆ ಅವರವರ ಸ್ವ ಇಚ್ಛೆಯಿಂದ ಮಾಡಿದರೆ ಆ ರಾಮನಿಗೆ ಸಮರ್ಪಣೆ ಆಗುತ್ತದೆ ಅಂತ ನಮ್ಮದೊಂದು ಭಾವನೆ. ಯಾಕೆಂದರೆ ಗತಕಾಲದ ಆದ ಆದಂಥ ವಿಜೃಂಭಣೆ ಇಲ್ಲಿ ನಮ್ಮ ಎಲ್ಲ ಸಂಘದ ಮಂದಿರಗಳು ಅವರವರ ಮಂದಿರ ವಠಾರದಲ್ಲಿ ಅದು ಸಾಧಾರಣ ಸುಮಾರು ಒಂದು ಇಪ್ಪತ್ತೈದು ಮಿಕ್ಕಿ ಉಂಟು ಈಚೆ ಬಡೆ.
ಅಂದಾಜು ಎಷ್ಟು ಮಂದಿರಗಳಿದೆ?
ಮತ್ತು ಈಚೆ ನಮ್ಮ ಕರಾವಳಿ ತಟದಲ್ಲಿ ಹೇಳುವುದು ನಾನು, ಕರಾವಳಿ ಬಿಟ್ಟು ಆಚೆ ಬದಿ ತುಂಬ ಉಂಟು. ನಮ್ಮ ಕರಾವಳಿಯಲ್ಲಿ ಸಾಧಾರಣ ಮಲ್ಪೆ ಶನೀಶ್ವರದಿಂದ ಹಿಡಿದು ಯಜಮಾಡಿ ತನಕ ಉಂಟು. ಸಾಧಾರಣ ಕರಾವಳಿ ತುಂಬ ಉಂಟು, ಒಂದು ಇಪ್ಪತ್ತೈದು ಮಿಕ್ಕಿ ಉಂಟು. ಆಗ ಅದಕ್ಕೆ ಅವರೆಲ್ಲರೂ ಕೂಡ ನಾವೀಗ ಹೇಳುವುದು ಸಾಧಾರಣ ಒಂದು ಮಲ್ಪೆಯಿಂದ ಏಳು ಕಿಲೋಮೀಟ್ರ್, ಇಲ್ಲಿ ಕೈಪುಂಜಾಲ್ ಕೋತಲ್ ಕಟ್ಟೆ ಪೊಲಿಪುಂದ ಸಾಧಾರಣ ಅಷ್ಟು ದೊಡ್ಡ ಒಂದು ವಿಜೃಂಭಣೆ ಆದರೆ ಅವರ ಸ್ವಂತ ಇಚ್ಛೆಯಿಂದ ಅವರೊಂದು ನಗರವನ್ನು ಅಲಂಕಾರ ಮಾಡಿದರೆ ನಮ್ಮೊಂದಿಗೆ ಅಲ್ಲ, ನಾವು ರಾಮದೇವರ ಅನುಗ್ರಹ ಅವರ ಮೇಲೆ ಕೂಡ ಇರುತ್ತೆ, ಅವರು ಕೂಡ ನಮ್ಮೊಟ್ಟಿಗೆ ಪಾಲ್ಗೊಂಡಷ್ಟು ಪುಣ್ಯ ಅವರಿಗೆ ಬರುತ್ತೆ ಅಂತ ಹೇಳಿ ನಾನು ಇಷ್ಟಪಡ್ತೇನೆ.
ಖಂಡಿತವಾಗಿ ಪ್ರತಿಯೊಬ್ಬ ರೀತಿಯಾಗಿರುವಂತಹ ಭಗವದ್ಭಕ್ತನು ಕೂಡ ಇಂಥ ವಿಶಿಷ್ಟವಾಗಿರುವಂತಹ ಸಹಕಾರವನ್ನು ಮಾಡಬೇಕು ಅಂತ ಕೇಳಿಕೊಳ್ಳುವಂಥದ್ದು. ಇಂತಹ ಒಂದು ಕ್ಷಣದಲ್ಲಿ ತಮ್ಮ ಒಂದು ಮಾತುಗಳು, ಯಾಕಂತ ಹೇಳಿದರೆ ಪ್ರತಿಯೊಂದು ರೀತಿಯಾಗಿರುವಂಥ ದೇವರ ಸೇವೆ ಮಾಡಬೇಕು ಅಂತ ಹೇಳಿದರೆ ಯೋಗ ಭಾಗ್ಯ ಬೇಕು ಅಂತೇಳಿ. ಯಾಕಂದರೆ ಯೋಗ ಭಾಗ್ಯ ಇಲ್ಲದೆ ಯಾವುದು ಕೂಡ ಮಾಡಲಿಕ್ಕೆ ಆಗುದಿಲ್ಲ, ಕೇವಲ ಭಕ್ತನಾಗಿ ನೋಡ್ಕೊಳ್ಬೋದು ಅಷ್ಟೇ. ಆದರೆ ಮಾಡಬೇಕು ಅಂತ ಹೇಳಿದರೆ ಯೋಗ ಭಾಗ್ಯ ಅಂತೇಳಿ, ಅಂತ ಯೋಗ ಭಾಗ್ಯದ ಬಗ್ಗೆ
ಅದು ಗ್ಯಾರಂಟಿ. ಈಗ ನಾವು ಇದರ ಬಗ್ಗೆ ಹೇಳಬೇಕಂದ್ರೆ ಆ್ಯಕ್ಚುಲಿ ಇದೊಂದು ನಮಗೆ ಒಂದು ಪುಣ್ಯದ ಕೆಲಸ. ಇದು ನಾವು ಮಾಡಿದಲ್ಲ, ನಮ್ಮ ಹಿರಿಯರು ಮಾಡಿದ ಯಾವ ಒಂದು ಭಜನಾ ಮಂದಿರವನ್ನು ಕಟ್ಟಿದ ಆ ಹಿರಿಯರು ಆ ಪುಣ್ಯ ಮಾಡಿರ್ಬೇಕಂತ ನಾವೆನಿಸ್ತೇವೆ. ಯಾಕಂದರೆ ಆ ಭಾಗ್ಯ ನಮಗೆ ಈಗ ಒಲಿದು ಬಂದಿದೆ. ಅವರು ಕಷ್ಟಪಟ್ಟು ಆ ಒಂದು ಆ ಕಾಲದಲ್ಲಿ, ಆ ಕಾಲ ಅಂದರೆ ಈಗ ಅವರು ಅವರ ಮಕ್ಕಳು ಮಕ್ಕಳಿಂದ ಆ ಮಕ್ಕಳು ಈಗ ಈ ಆ ಭಜನಾ ಮಂದಿರದಲ್ಲಿದ್ದಾರೆ. ಅದು ನಮಗೆ ಖುಷಿ ಆಗೋದು. ಯಾಕಂದರೆ ಅವರಲ್ಲಿ ಪುಣ್ಯ ಮಾಡಿದ ಕಾರಣ ಆ ಪ್ರಸಾದವನ್ನು ನಾವು ತಿಂತಿದ್ದೇವೆ ಅಂತ ನಮಗೆ ಒಂದು ಆಸೆ ಇದಾಗ್ತಾ ಉಂಟು, ಮನವರಿಕೆ ಆಗ್ತಾ ಉಂಟು. ಈ ಕಾಲದಲ್ಲಿ ನಾವೆಂತ ಹೇಳೋದಂದರೆ ಈಗ ಅವರು ಇಷ್ಟು ಕಟ್ಟಿಟ್ಟು ಹೋದಂಥ ಆ ಒಂದು ಚಿಕ್ಕದಾದ ಒಂದು ಭಜನಾ ಮಂದಿರದ ಮುಖಾಂತರ ಲೋಕ ಕಲ್ಯಾಣ ಮಾಡಲಿಕ್ಕೆ ನಮ್ಮ ಈ ಎಲ್ಲ ಅಂದರೆ ಯುವ ಜನರೆಲ್ಲ ಸೇರಿಕೊಂಡು ಅದಕ್ಕಿಂತಲೂ ಜಾಸ್ತಿ ಆ ಪುಣ್ಯದ ಕೆಲಸ ಲೋಕಕ್ಕೆ ಅರ್ಪಣೆ ಮಾಡುವಂಥ ನಾವೊಂದು ಪಣ ತೊಟ್ಟಿದ್ದೇವೆ. ಅದು ನಾವು ಮಾತ್ರ ಅಲ್ಲ, ನಾವೆಲ್ಲ ನಮ್ಮ ಮಹಿಳಾ ಸಂಘ ಆಗಲಿ, ಭಜನಾ ಮಂದಿರದ ಬೇರೆ ಇತರ ಸದಸ್ಯರಾಗಲಿ, ಊರಿನ ಗ್ರಾಮಸ್ಥರು ಸಮೇತ ಅದರೊಟ್ಟಿಗೆ ನಮ್ಮೊಟ್ಟಿಗೆ ಕೈ ಜೋಡಿಸ್ತಾರೆ. ಅದು ಬಿಟ್ಟು ಪರ ಊರಿನವರು ಕೂಡ ನಿಮ್ಮೊಟ್ಟಿಗೆ ನಾವು ಇದ್ದೇವೆ ಅಂತ ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಆ ಮುಖಾಂತರ ನಾವು ಈ ಇದಕ್ಕೆ ಒಂದು ಕೆಲಸಕ್ಕೆ ಇಳಿದಿದ್ದೇವೆ ವಿನಃ ನಾವು ಮಾಡ್ತೇವೆ ಅಂತ ನಮ್ಮ ಹತ್ರ ಒಂದು ಅಹಂಕಾರದಿಂದ ಮಾಡಿದಲ್ಲ. ಯಾಕಂದರೆ ಇದು ದೊಡ್ಡ ಕೆಲಸ, ನಮ್ಮಂಥ ಒಂದು ಈ ಹುಳು ಮಾನವರಿಂದ ಮಾಡುವಂಥ ಕೆಲಸ ಅಲ್ಲ. ಇದಕ್ಕೆ ಎಲ್ಲರ ಕೈ ಜೋಡಿಸಿದ್ರೆ ಅಂದೊಂದು ಒಂದೊಂದು ಪೈಸೆ ಸೇರಿದ್ರು ಅದೊಂದು ಕೋಟಿಯಾಗಿ ಇದೊಂದು ನಮಗೆ ದೇವರ ಒಂದು ಅನುಗ್ರಹ ಸಿಗ್ಬೋದು ಅಂತ ನಾವೊಂದು ಈ ಪುಣ್ಯ ಕೆಲಸಕ್ಕೆ ಇಳಿದಿದ್ದೇವೆ. ಇದರಿಂದ ನಮ್ಮ ಊರಿಗೆಲ್ಲ, ಪರ ಊರಿನಲ್ಲಿರುವಂಥ ನಮ್ಮ ಕುಟುಂಬಸ್ಥರಿಗೂ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರಿಗೂ ಲೋಕದ ಎಲ್ಲ ಜಾಮ್ ಸಾಮಾನ್ಯ ಜನರಿಗೂ ಇದರ ಒಂದು ಪುಣ್ಯ ಕೆಲಸದ ಒಂದು ಪುಣ್ಯ ಫಲ ಸಿಗಲಿ ಅಂತ ನಾವು ಈ ಒಂದು ಪುಣ್ಯ ಈ ಕೆಲಸದಲ್ಲಿ ನಾವು ಆ ಆಸೆ ಇಟ್ಕೊಂಡು ಈ ಕೆಲಸಕ್ಕೆ ಇಳಿದಿದ್ದೇವೆ ಸರ್.
ಹೇಳ್ತಿದ್ದೀರಿ.
ಓ.
ಖಂಡಿತವಾಗಿಯೂ ಸರ್ವ ಧರ್ಮದವರು ಕೂಡ ಸೇರುವ ಮೂಲಕವಾಗಿ ವಿಶಿಷ್ಟವಾಗಿ ಸೀತಾರಾಮ ಕಲ್ಯಾಣೋತ್ಸವ ನಡೀಲಿಕ್ಕಿರುವಂಥದ್ದು ಮಾರ್ಚ್ ಹದಿನಾರನೇ ತಾರೀಕಿಗೆ. ಹಾಗಾಗಿ ಇಂತಹ ಒಂದು ವಿಶಿಷ್ಟವಾಗಿರುವಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರುವ ಮೂಲಕವಾಗಿ ದೇವರ ಕೃಪಕಟಾಕ್ಷ, ರಮಣೀಯವಾಗಿರುವಂಥ ಸೌಂದರ್ಯದ ಮೂಲಕವಾಗಿ ಮನಸ್ಸಿಗೆ ಸಂತೋಷಗೊಳಿಸುವಂಥ ವಿಶಿಷ್ಟ ಕ್ಷಣಕ್ಕೆ ತಾವೆಲ್ಲರೂ ಪಾತ್ರರಾಗಿ ವಂದನೆಗಳು.